ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂದವಾದ ಕಣ್ಣಿಗೆ ಕಪ್ಪು ಕಾಡಿಗೆನ ಹಚ್ಕೊಂಡ್ರೆ ನಯನಗಳು ಇನ್ನಷ್ಟು ಚಂದ ಕಾಣಿಸುತ್ತವೆ. ಕಣ್ಣಿನ ಸೌಂದರ್ಯ ಹೆಚ್ಚಿಸೋ ಕಾಜಲನ್ನ ಮನೆಯಲ್ಲೇ ತಯಾರಿಸಬಹುದು. ಬನ್ನಿ kajal ತಯಾರಿಸುವ ವಿಧಾನವನ್ನ ನೋಡ್ಕೊಂಬರೋಣ.
ಮನೆಯಲ್ಲೇ kajal ತಯಾರಿಸುವುದು. ಬೇಕಾಗುವ ಸಾಮಗ್ರಿಗಳು: ಸಾಸಿವೆ ಎಣ್ಣೆ, ದೀಪ ಎರಡು, ದೀಪದ ಬತ್ತಿ ಎರಡು, ತುಪ್ಪ ಸ್ವಲ್ಪ, ಸ್ಟೀಲ್ ಬಟ್ಟಲು ಎರಡು, ಸ್ಟೀಲ್ ಪ್ಲೇಟ್ ಒಂದು. ಮಾಡುವ ವಿಧಾನ: ಮೊದಲಿಗೆ ಎರಡು ಮಣ್ಣಿನ ದೀಪಗಳನ್ನ ತೆಗೆದುಕೊಳ್ಳಿ. ಅದಕ್ಕೆ ಸಾಸಿವೆ ಎಣ್ಣೆಯನ್ನ ಹಾಕಿ ಎರಡು ದಪ್ಪನೆಯ ಹತ್ತಿಯಿಂದ ತಯಾರಿಸಿದ ಬತ್ತಿಯನ್ನ ಈ ರೀತಿ ಇಡಿ. ಎರಡು ದೀಪಗಳು ಹೀಗೆ ಎದುರು ಬದುರಾಗಿರಬೇಕು. ಬತ್ತಿಯನ್ನ ಸ್ವಲ್ಪ ಮುಂದಕ್ಕೆ ತನ್ನಿ. ಬಳಿಕ ಎರಡು ಸಮಾನ ಅಳತೆಯ ಸ್ಟೀಲ್ ಬಟ್ಟಲುಗಳನ್ನ ತೆಗೆದುಕೊಳ್ಳಿ. ದೀಪದ ಪಕ್ಕ ವಿರುದ್ಧ ದಿಕ್ಕಿನಲ್ಲಿ ಎರಡು ಸ್ಟೀಲ್ ಬೌಲ್ಗಳನ್ನ ಇಡಿ. ತುಂಬಾ ದೊಡ್ಡದಾಗ್ಲಿ ಅಥವಾ ಚಿಕ್ಕ ಬೌಲ್ ಆಗ್ಲಿ ಇಡ್ಬೇಡಿ. ಮೀಡಿಯಂ ಸೈಜ್ ಬೌಲ್ಗಳನ್ನ ಉಲ್ಟಾ ಇಡಿ, ಅಂದ್ರೆ ಬಟ್ಟಲುಗಳನ್ನ ಮಗುಚಿ ಹಾಕಿ. ಆ ಬಟ್ಟಲುಗಳ ಮೇಲೆ ಮೀಡಿಯಂ ಸೈಜ್ ಸ್ಟೀಲ್ ಪ್ಲೇಟ್ ಅನ್ನ ಮಗುಚಿ ಹಾಕಿ. ದೀಪದ ಬತ್ತಿಗಳಿಗೆ ಪ್ಲೇಟ್ ತಾಗಬಾರದು. ದೀಪದ ಉರಿ ಹೆಚ್ಚಿದ್ದರೆ ಒಳ್ಳೆಯದು. ಹದಿನೈದು ನಿಮಿಷಗಳ ನಂತರ ಸ್ಟೀಲ್ ಪ್ಲೇಟ್ ಅನ್ನು ನಿಧಾನಕ್ಕೆ ಹೊರತೆಗೆಯಿರಿ. ಈಗ ನಿಮ್ಮ ಪ್ಲೇಟ್ ಕಪ್ಪಾಗಿರುವುದನ್ನ ನೀವು ಗಮನಿಸಬಹುದು. ಒಂದು ಸ್ಪೂನ್ ಸಹಾಯದಿಂದ ಪ್ಲೇಟಿಗಂಟಿದ ಮಸಿಯನ್ನು ಕೆರೆದು ತೆಗೆಯಿರಿ. ಇನ್ನೂ ಹೆಚ್ಚಿನ ಮಸಿ ಬೇಕೆಂದ್ರೆ ಇದೇ ಕ್ರಮವನ್ನ ಎರಡರಿಂದ ಮೂರು ಬಾರಿ ಅನುಸರಿಸಬಹುದು. ಪ್ಲೇಟ್ನಿಂದ ತೆಗೆದ ಮಸಿಯನ್ನ ಒಂದು ಕಂಟೈನರ್ನಲ್ಲಿ ಈ ರೀತಿ ಹಾಕಿ. ಈಗ ಕಾಡಿಗೆ ತಯಾರಿಸಲು ಒಂದು ಬೌಲ್ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ತುಪ್ಪವನ್ನ ಹಾಕಿ. ತುಪ್ಪದ ಬದಲು ವಿಟಮಿನ್ ಇ ಎಣ್ಣೆಯನ್ನ ಸಹ ಹಾಕಬಹುದು. ಅದಕ್ಕೆ ಕಾಡಿಗೆ ಮಸಿಯನ್ನ ಹಾಕಿ ಮಿಕ್ಸ್ ಮಾಡಿ. ನಿಮಗೆ ಮತ್ತಷ್ಟು ಗಾಢ ಕಪ್ಪು ಬಣ್ಣದ ಕಾಡಿಗೆ ಬೇಕೆಂದ್ರೆ ಒಂದು ಬಾದಾಮಿಯನ್ನ ತೆಗೆದುಕೊಂಡು ದೀಪದ ಬತ್ತಿಯಲ್ಲಿ ಹೀಗೆ ಸುಟ್ಟುಕೊಳ್ಳಿ. ಅದು ಕಪ್ಪಾದ ಬಳಿಕ ಅದನ್ನ ಕುಟ್ಟಿ ಪುಡಿ ಮಾಡಿ ಹೀಗೆ ಮಿಕ್ಸ್ ಮಾಡಿ. ನಿಮ್ಮ ಕಣ್ಣಿನ ಅಂದ ಹೆಚ್ಚಿಸುವ ನೈಸರ್ಗಿಕ ಕಾಡಿಗೆ ರೆಡಿಯಾಗಿದೆ ನೋಡಿ. ನಿಮಗೆ ಬೇಡವಾದ್ರೆ ಬಾದಾಮಿಯನ್ನ ಮಿಶ್ರಣಕ್ಕೆ ಸೇರಿಸುವ ಅಗತ್ಯವಿಲ್ಲ. ಬೇಕಿದ್ದರೆ ಮಾತ್ರ ಸುಟ್ಟ ಬಾದಾಮಿಯನ್ನ ಮಿಕ್ಸ್ ಮಾಡಿ. ಕಾಡಿಗೆ ಈ ರೀತಿ ಗಟ್ಟಿ ಪೇಸ್ಟ್ ಹಾಗೆ ಆಗ್ಬೇಕು. ಇದನ್ನ ಯಾವುದಾದರೂ ಕ್ಲೀನ್ ಆಗಿರೋ ಡಬ್ಬಿಯಲ್ಲಿ ಹಾಕಿ ಉಪಯೋಗಿಸಿ.
ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ನೈಸರ್ಗಿಕ ಕಾಡಿಗೆ ತಯಾರಿಸೋದು ಹೇಗೆ ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡು ಬನ್ನಿ. ಮೊದಲಿಗೆ ಎರಡು ಮಣ್ಣಿನ ದೀಪಗಳನ್ನ ತೆಗೆದುಕೊಳ್ಳಿ. ಅದಕ್ಕೆ ಸಾಸಿವೆ ಎಣ್ಣೆಯನ್ನ ಹಾಕಿ. ಎರಡು ದಪ್ಪನೆಯ ಹತ್ತಿಯಿಂದ ತಯಾರಿಸಿದ ಬತ್ತಿಯನ್ನ ಈ ರೀತಿ ಇಡಿ. ಎರಡು ದೀಪಗಳು ಹೀಗೆ ಎದುರು ಬದುರಾಗಿರ್ಬೇಕು. ಬತ್ತಿಯನ್ನ ಸ್ವಲ್ಪ ಮುಂದಕ್ಕೆ ತನ್ನಿ. ಬಳಿಕ ಎರಡು ಸಮಾನ ಅಳತೆಯ ಸ್ಟೀಲ್ ಬಟ್ಟಲುಗಳನ್ನು ತೆಗೆದುಕೊಳ್ಳಿ. ದೀಪದ ಪಕ್ಕ ವಿರುದ್ಧ ದಿಕ್ಕಿನಲ್ಲೇ ಎರಡು ಸ್ಟೀಲ್ ಬೌಲ್ಗಳನ್ನ ಇಡಿ. ತುಂಬಾ ದೊಡ್ಡದಾಗ್ಲಿ ಅಥವಾ ಚಿಕ್ಕ ಬೌಲ್ ಆಗ್ಲಿ ಇಡಬೇಡಿ. ಮೀಡಿಯಂ ಸೈಜ್ ಬೌಲ್ಗಳನ್ನ ಉಲ್ಟಾ ಇಡಿ, ಅಂದರೆ ಬಟ್ಟಲುಗಳನ್ನ ಮಗುಚಿ ಹಾಕಿ. ಆ ಬಟ್ಟಲುಗಳ ಮೇಲೆ ಮೀಡಿಯಂ ಸೈಜ್ ಸ್ಟೀಲ್ ಪ್ಲೇಟ್ ಅನ್ನ ಮಗುಚಿ ಹಾಕಿ. ದೀಪದ ಬತ್ತಿಗಳಿಗೆ ಪ್ಲೇಟ್ ತಾಗಬಾರದು. ದೀಪದ ಉರಿ ಹೆಚ್ಚಿದರೆ ಒಳ್ಳೆಯದು. ಹದಿನೈದು ನಿಮಿಷಗಳ ನಂತರ ಸ್ಟೀಲ್ ಪ್ಲೇಟ್ ಅನ್ನ ನಿಧಾನಕ್ಕೆ ಹೊರತೆಗೆಯಿರಿ. ಈಗ ನಿಮ್ಮ ಪ್ಲೇಟ್ ಕಪ್ಪಾಗಿರುವುದನ್ನ ನೀವು ಗಮನಿಸಬಹುದು. ಒಂದು ಸ್ಪೂನ್ನ ಸಹಾಯದಿಂದ ಪ್ಲೇಟಿಗಂಟಿದ ಮಸಿಯನ್ನ ಕೆರೆದು ತೆಗೆಯಿರಿ. ಇನ್ನೂ ಹೆಚ್ಚಿನ ಮಸಿ ಬೇಕೆಂದ್ರೆ ಇದೇ ಕ್ರಮವನ್ನ ಎರಡರಿಂದ ಮೂರು ಬಾರಿ ಅನುಸರಿಸಬಹುದು. ಪ್ಲೇಟ್ನಿಂದ ತೆಗೆದ ಮಸಿಯನ್ನ ಒಂದು ಕಂಟೈನರ್ನಲ್ಲಿ ಈ ರೀತಿ ಹಾಕಿ. ಈಗ ಕಾಡಿಗೆ ತಯಾರಿಸಲು ಈಗ ಕಾಡಿಗೆ ತಯಾರಿಸಲು ಒಂದು ಬೌಲ್ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ತುಪ್ಪವನ್ನ ಹಾಕಿ. ತುಪ್ಪದ ಬದಲು ವಿಟಮಿನ್ ಇ ಎಣ್ಣೆಯನ್ನ ಸಹ ಹಾಕಬಹುದು. ಅದಕ್ಕೆ ಕಾಡಿಗೆ ಮಸಿಯನ್ನ ಹಾಕಿ ಮಿಕ್ಸ್ ಮಾಡಿ. ನಿಮಗೆ ಮತ್ತಷ್ಟು ಗಾಢ ಕಪ್ಪು ಬಣ್ಣದ ಕಾಡಿಗೆ ಬೇಕೆಂದ್ರೆ ಒಂದು ಬಾದಾಮಿಯನ್ನ ತೆಗೆದುಕೊಂಡು ದೀಪದ ಬತ್ತಿಯಲ್ಲಿ ಹೀಗೆ ಸುಟ್ಕೊಳ್ಳಿ. ಇದು ಕಪ್ಪಾದ ಬಳಿಕ ಅದನ್ನ ಕುಟ್ಟಿ ಪುಡಿ ಮಾಡಿ. ಹೀಗೆ ಮಿಕ್ಸ್ ಮಾಡಿ. ನಿಮ್ಮ ಕಣ್ಣಿನ ಅಂದ ಹೆಚ್ಚಿಸುವ ನೈಸರ್ಗಿಕ ಕಾಡಿಗೆ ರೆಡಿಯಾಗಿದೆ ನೋಡಿ. ನಿಮಗೆ ಬೇಡವಾದರೆ ಬಾದಾಮಿಯನ್ನ ಮಿಶ್ರಣಕ್ಕೆ ಸೇರಿಸೋ ಅಗತ್ಯವಿಲ್ಲ. ಬೇಕಿದ್ದರೆ ಮಾತ್ರ ಸುಟ್ಟ ಬಾದಾಮಿಯನ್ನ ಮಿಕ್ಸ್ ಮಾಡಿ. ಕಾಡಿಗೆ ಈ ರೀತಿ ಗಟ್ಟಿ ಪೇಸ್ಟ್ ಹಾಗೆ ಆಗ್ಬೇಕು. ಇದನ್ನ ಯಾವುದಾದರೂ ಕ್ಲೀನ್ ಆಗಿರೋ ಡಬ್ಬಿಯಲ್ಲಿ ಹಾಕಿ ಉಪಯೋಗಿಸಿ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ವಿಭಿನ್ನ ಮನೆ ಅಡುಗೆ ಹಾಗೂ ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.